ಕೋಟೆಮನೆ ವೆಂಕಟರಮಣ ಆಚಾರ್ಯರವರ ಶತಸಂಭ್ರಮ. ಮಂಜೇಶ್ವರ ಹೊಸಂಗಡಿಯ ಹೆಸರಾಂತ ಕಾಷ್ಟಶಿಲ್ಪಿ ಕೋಟೆಮನೆ ವೆಂಕಟರಮಣ ಆಚಾರ್ಯರವರ 100ನೇ ಹುಟ್ಟುಹಬ್ಬವನ್ನು ಇತ್ತೀಚೆಗೆ ಸಂಭ್ರಮದಿಂದ ಆಚರಿಸಲಾಯಿತು. ಹಲವು ವರ್ಷಗಳಿಂದ ಶ್ರೀಮದ್ ಅನಂತೇಶ್ವರ ದೇವಸ್ಥಾನದ ಬಳಿ ಇರುವ ಕಟ್ಟಡದಲ್ಲಿ ಮರದ ಕೆಲಸವನ್ನು ನಿರ್ವಹಿಸುತ್ತಿರುವ ಇವರು 5ನೇ ತರಗತಿ ಪೂರೈಸಿದ ಬಳಿಕ ತಂದೆಯ ಕೆಲಸವನ್ನು ಮುಂದುವರಿಸಿದರು. 1951ರಲ್ಲಿ ಶಾರದಾರವರನ್ನು ವಿವಾಹವಾಗಿ ಇಬ್ಬರು ಗಂಡು ಮಕ್ಕಳು ಮತ್ತು ಐವರು ಹೆಣ್ಣು ಮಕ್ಕಳಿರುವ ಸಂತೃಪ್ತ ಕುಟುಂಬ ಇವರದ್ದು. ಹಿರಿಯ ಪುತ್ರ ಹರಿಶ್ಚಂದ್ರ ಆಚಾರ್ಯ ಹೆಸರಾಂತ ನಾಟಕ ಕಲಾಗಾರರಾಗಿದ್ದಾರೆ. ವೆಂಕಟರಮಣ ಆಚಾರ್ಯರ ಶತಸಂಭ್ರಮವನ್ನು ಕುಟುಂಬಸ್ಥರು, ಸಮಾಜ ಬಾಂಧವರು ಸೇರಿ ಬಂಗ್ರಮಂಜೇಶ್ವರ ಶ್ರೀ ಕಾಳಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು.
ದಿಟ್ಟ ನಿಲುವು, ಯಾವುದೇ ಒಂದು ಸಂಪ್ರದಾಯಬದ್ಧವಾದಂತಹ ದಿಟ್ಟ ನಿಲುವು, ಅದರಲ್ಲಿ ಯಾವತ್ತೂ ರಾಜಿ ಮಾಡಿದವರಲ್ಲ. ಅಲ್ಲಿ ಕುಟುಂಬದಲ್ಲಿ ಕೂಡ ಹಾಗೆ, ಮಕ್ಕಳ ಜೊತೆಯೂ ಕೂಡ ಹಾಗೆ ಸಂಪ್ರದಾಯಬದ್ಧವಾಗಿ ಮಕ್ಕಳನ್ನ ಬೆಳೆಸಿ, ಅದಕ್ಕೆ ಈ ಕಾರಣ ಎಲ್ಲರೂ ಕೂಡ ಈಗ ಸೇರಿದ್ದಾರೆ. ಆ ಒಂದು ದಿಟ್ಟ ನಿಲುವು ಅವರದು, ಯಾವತ್ತೂ ಅದರಲ್ಲಿ ರಾಜಿ ಮಾಡಿರುವಂತಹದಲ್ಲ. ಅದೇ ರೀತಿಯಲ್ಲಿ ಶ್ರಮಜೀವಿ. ಕಳೆದ 2 ವರ್ಷ, ಕಳೆದ ವರ್ಷದವರೆಗೆ ಅವರು ತಮ್ಮ ಅವರದ್ದೇ ಆದಂತಹ 1955ನೇ ಇಸವಿಯಲ್ಲಿ ಸ್ಥಾಪಿಸಿದಂತಹ ವಿಶ್ವಕರ್ಮ ಫರ್ನಿಚರ್ ವರ್ಕ್ಸ್ ದೇವಸ್ಥಾನದ ಬಳಿ, ಮದನಂತೇಶ್ವರ ದೇವಸ್ಥಾನದ ಅಲ್ಲಿಗೆ ನಡ್ಕೊಂಡು ಹೋಗಿ ಅನ್ನ ಊಟ ತಗೊಂಡು ಹೋಗಿ ಶ್ರಮಜೀವಿ ಅವರು, ಅಂತ ಶ್ರಮಜೀವಿ. ಇನ್ನೊಬ್ಬರಿಗೆ ನಿಜವಾಗಿ ಮೇಲ್ಪಂಕ್ತಿ. ನಾವು ಹೇಗೆ ಜೀವನದಲ್ಲಿ ಇರಬೇಕು, ಈಗೆಲ್ಲ ನಾವು ಸ್ವಲ್ಪ ಒಂದು 56 ವರ್ಷ ಸರ್ಕಾರಿ ಕೆಲಸದಲ್ಲಿದ್ದರೆ 56 ವರ್ಷದಲ್ಲಿ ಮನೆ ಕಳಿಸ್ತಾರೆ. ಇಲ್ಲದಿದ್ದರೂ ಮಕ್ಕಳು ಸ್ವಲ್ಪ ದುಡಿಯುವಾಗ ನಾವೆಲ್ಲ ಮನೇಲಿ ವಿಶ್ರಾಮದಲ್ಲಿರ್ತೇವೆ. ಅಂತಲ್ಲಿ ಕಳೆದ ಒಂದು 2 ವರ್ಷದ ಹಿಂದೆ 98ರವರೆಗೆ ಬಹುಶಃ ಅವರ ಅಂಗಡಿಯಲ್ಲಿ ಅವರು ಇದ್ದುಕೊಂಡು ಕೆಲಸವನ್ನು ಕೈದಂತ ಶ್ರಮಜೀವಿ.